Cult ಮೂವಿದ ಒಂದು ಅಫಿಷಿಯಲ್ ಟ್ರೈಲರ್ನ ರಿಲೀಸ್ ಮಾಡಿದರು. ಇದ್ರ ಬಗ್ಗೆ ಏನು ಭಾಳಷ್ಟು ಹೋಪ್ ಇರಾಕಿಲ್ಲ, ಬಟ್ ಟ್ರೈಲರ್ ನೋಡಿದ ಮೇಲೆ ಭಾಳಷ್ಟು ಹೋಪ್ ಬಂದೈತೆ ಅಂತ ಹೇಳ್ಬೋದು. ರೀಸನ್ ಟ್ರೈಲರ್ದೊಂದು ಏನು ಬೇಸ್ಮೆಂಟ್ ಇತ್ತಲ್ಲ ಭಾಳಷ್ಟು ಸ್ಟ್ರಾಂಗ್ ಇತ್ತು ಅಂತ ಹೇಳ್ಬೋದು. ಅಂದ್ರೆ ನಾವು rachita ram ಅವ್ರನ್ನ ಆ್ಯಸ್ ಒಂದು ಏನು ನಾವು ಮೊದಲಿಂದ ನೋಡ್ಕೊಂಡು ಬಂದವ್ರ ಒಂದು ಗೆಟಪ್ ಒಳಗೆ ಅದರ ತದ್ ವಿರುದ್ಧ ಗೆಟಪ್ ಒಳಗೆ ಈ ಒಂದು ಮೂವಿ ಒಳಗೆ ಕಾಣಕ್ಕೆ ಸಿಗ್ತಾರೋ. ಅಂದ್ರೆ ನೋಡ್ಬೋದು ನಾವು ಒಂದು ಡ್ರಿಂಕ್ಸ್ ಮಾಡೋದಾಗಲಿ, ಒಂದು ಬೇರೆ ಬೇರೆ ಆ್ಯಕ್ಟಿವಿಟೀಸ್ಗಳನ್ನು ಮಾಡೋದಾಗಲಿ, ಇವನ್ನೆಲ್ಲ ನೋಡ್ರೆ ಏನು ಅನ್ನಿಸ್ತೈತಪ್ಪ ಅಂದ್ರೆ ಬೇರೆ ಥರನ ಇರ್ತಾರಂತೇಳಿ ಈ ಒಂದು ಮೂವಿ ಒಳಗೆ ಪಕ್ಕ ಗುರ್ತಾಗೈತಿ. ಆಬ್ವಿಯಸ್ಲಿ ನಾ rachita ram ಅವರ ಒಂದು ಕ್ಯಾರೆಕ್ಟರ್ ಡಿಸೈನ್ಗಿಂತ zaid khan ಅವರ ಆ್ಯಕ್ಟಿಂಗ್ ಬಗ್ಗೆ ಇಲ್ಲಿ ಹೇಳಬೇಕಾ, ಬೆಂಕಿ ಲೆವೆಲ್ ಅಂತ ಹೇಳ್ಬೋದು. ಆ್ಯಕ್ಟಿಂಗ್ ಮಾತ್ರ ಸೂಪರ್ ಇತ್ತು ಒಂದು ಟ್ರೈಲರ್ ಒಳಗೆ. ಇನ್ನು ಮೂವಿ ಒಳಗೆ ಹೆಂಗಿರ್ತೈತೆ ಅದು ಬೇರೆ ಮಾತಾ, ಬಟ್ ಟ್ರೈಲರ್ ಒಳಗೆ ಏನು ಕೊಡಬೇಕಾಗಿತ್ತಲ್ಲ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಅವ್ರು ಕೊಟ್ಟಾರ ಅಂತೇಳಿ ಈ ಒಂದು ಟ್ರೈಲರ್ ನಮ್ಗೆ ತೋರಿಸ್ತು. ಅದ್ರೊಳಗೂ ಭಾಳಷ್ಟು ಇಂಟ್ರೆಸ್ಟಿಂಗ್ ಸ್ಟೋರಿಯನ್ನು ಒಳಗೊಂಡೈತಿ. ಅದ್ರೊಳಗೂ ಈ ಲವ್ ಅನೇಕ ರೀತಿಯಾದ ಥಿಂಗ್ಸ್ಗಳನ್ನು ನಾವು ಆಬ್ವಿಯಸ್ಲಿ ಬಹಳಷ್ಟು ಮೂವಿ ಒಳಗೆ ನೋಡಿದೆವು. ಅದರೊಳಗೆ ಇದು ಏನು ಸ್ಪೆಷಾಲಿಟಿ ಇರ್ತೈತಿ ಅನ್ನೋದ ಒಂದು ಮಟ್ಟಿಗೆ ನನಗೆ ಡೌಟ್ ಹೊಡಿತೈತಿ. ಇದು ಕೂಡ ಹಂಗೆ ಮಾಡಿ ಕಾಸ ಒಂದು ಲವ್ ಮೂವಿ ಒಳಗೆ ಹಾಕಿ ಕಾಸ ಒಂದು ರುಬ್ಬಿ ಹಾಕ್ತಾರ ಅನ್ನೋ ಅನಿಸ್ತೈತಿ. ಬಟ್ ಏನರ ಚೇಂಜ್ ಮಾಡಿದ್ರೆ ಚಲೋ ಆಗೋ ಚಾನ್ಸ್ ಕೂಡ ಐತಿ. ನಾವು rachita ram ಅವರ ಈ ಗೆಟಪ್ ಆಗಲಿ, zaid khan ಅವರ ಆ್ಯಕ್ಟಿಂಗ್ ಆಗಲಿ, ಆನಂತರ ಭಾಳಷ್ಟು ಒಂದು ಡೆಡಿಕೇಟ್ ಮಾಡ್ಕಾಸ ಈ ಮೂವಿ ತೆಗಿಯತ್ತಾರು. ಅದಕ್ಕೆ ಸಾಕ್ಷಿ ಅಂದ್ರೆ ಇದೊಂದು ಟ್ರೈಲರ್ ಅಂತ ಹೇಳ್ಬೋದು. ಅಫಿಷಿಯಲ್ ಟ್ರೈಲರ್ ಬಂದು ಎರಡು ದಿನ ಆಯಿತು, ಬಟ್ ನಮಗೆ ಕಂಡ ಕಾರಣಕ್ಕೆ ಇವತ್ತು ನಾವು ಮಾಡಬೇಕಾಯ್ತು. ಸ್ವಲ್ಪ ಕೆಲಸಗಳಿದ್ದ ಕಾರಣ ಇವತ್ತು ಇದೊಂದು ಇದನ್ನು ಮಾಡೋ ಸಿಕ್ಕೈತಿ. ಆನಂತರ ಈ ಒಂದು ಮೂವಿನ ಡೈರೆಕ್ಟ್ ಮಾಡಿದ್ದ ಅನಿಲ್ ಕುಮಾರ್ ಅವರ ಆಬ್ವಿಯಸ್ಲಿ ಗುಡ್ ಡೈರೆಕ್ಷನ್ ಒಳಗೆ ಮೂವಿ ರಿಲೀಸ್ ಆಗೋದೈತಿ. ನೋಡೋಣ ಮೂವಿ ಬಂದ್ಬೇಕು ಹೆಂಗೆ ಇರ್ತೈತೆ ಅಂತೇಳಿ. ಈ ಒಂದು ಟ್ರೈಲರ್ ಓವರಾಲ್ ಆಗಿ ನೋಡ್ಕಸ ನನ್ನ ಕಡೆಯಿಂದ ಈ ಒಂದು ಟ್ರೈಲರ್ಗೆ ಫೈವ್ ಸ್ಟಾರ್ಗೆ ತ್ರೀ ಪಾಯಿಂಟ್ ಫೈವ್ ಸ್ಟಾರ್ನ ಕೊಡ್ತಾನು. ಓವರಾಲಾಗಿ ಟ್ರೈಲರ್ ನೋಡ್ಕಸ. ಆನಂತರ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಲಿ, ಒಂದು ಸಣ್ಣ ಸಣ್ಣ ವಿ ಎಫ್ ಎಕ್ಸ್ ಎಫೆಕ್ಟ್ಗಳಾಗಲಿ, ಒಂದು ಇಂಪ್ಯಾಕ್ಟ್ ಬೀಳುವಂಥವಿದ್ದು ಚಲೋ ಇತ್ತು ಅಂತೇಳಿ ಪರ್ಸ್ನಲಾಗಿ ಅನಿಸ್ತು. ಇದಾಗಿತ್ತ ಕಲ್ಟ್ ಮೂವಿದು ಒಂದು ಅಫಿಷಿಯಲ್ ಟ್ರೈಲರ್ ರಿವ್ಯೂ. ಇದೇ ಥರ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಇನ್ಫಾರ್ಮೇಟಿವ್ ಅವರ ಲೈಕ್ ಕೊಟ್ಟು ಸಪೋರ್ಟ್ ಮಾಡೋದನ್ನು ಮರಿಬೇಡ್ರಿ.